Rajkumar ನಟನೆಯ ಶಂಕರ್ ಗುರು ಚಿತ್ರವು ಅಂದು ಸೂಪರ್ ಹಿಟ್ ಆಗಿತ್ತು. ಕೇವಲ ಯಶಸ್ಸು, ಹಣ ಗಳಿಸಿದ್ದು ಮಾತ್ರವಲ್ಲ, ಕನ್ನಡದ ಈ ಸಿನಿಮಾ ಇಲ್ಲಿ ಬಿಡುಗಡೆಯಾಗಿ ಜಯಭೇರಿ ಬಾರಿಸಿದ ಬಳಿಕ ಹಿಂದಿ, ಮಲಯಾಳಂ, ತಮಿಳು ಹಾಗೂ ತೆಲುಗು ಭಾಷೆಗಳಿಗೂ ಡಬ್ ಆಗಿತ್ತು. ಈ ಶಂಕರ್ ಗುರು ಸಿನಿಮಾಗೆ ಸ್ವತಃ rajkumar ಪತ್ನಿ ಪಾರ್ವತಮ್ಮನವರೇ ನಿರ್ಮಾಪಕರೂ ಆಗಿದ್ದರು. ಈ ಸಿನಿಮಾ ಅಂದು ಕೇವಲ ನಲವತ್ತೆಂಟು ಲಕ್ಷ ಬಜೆಟ್ನಲ್ಲಿ ತಯಾರಾಗಿದ್ದ ಸಿನಿಮಾ ಮೂರು ಎಪ್ಪತ್ತೆಂಟು ಕೋಟಿಗೂ ಅಧಿಕ ಹಣ ಬಾಚಿತ್ತು ಎಂದರೆ ಆ ಕಾಲದಲ್ಲೇ ಈ ಸಿನಿಮಾ ಅದೆಷ್ಟು ಸೂಪರ್ ಹಿಟ್ ಆಗಿತ್ತು ಎಂಬುದನ್ನು ಅರ್ಥ ಮಾಡಿಕೊಳ್ಳಬಹುದು. ಶಂಕರ್ ಗುರು ಸಿನಿಮಾದಲ್ಲಿ rajkumar ಅವರು ಮೂರು ಪಾತ್ರಗಳಲ್ಲಿ ಅಭಿನಯಿಸಿದ್ದರು. ಅಂದಿನ ಟೆಕ್ನಾಲಜಿಯಲ್ಲಿ ತೆರೆಯ ಮೇಲೆ ಮೂರು ಪಾತ್ರಗಳನ್ನು ಏಕಕಾಲಕ್ಕೆ ತರುವುದು ಸುಲಭವಾಗಿರಲಿಲ್ಲ. ಆದರೆ ಶಂಕರ್ ಗುರು ಚಿತ್ರದಲ್ಲಿ ಅದನ್ನು ಮಾಡಲಾಗಿತ್ತು. ಈಗಿನ ಕಾಲದಲ್ಲಿ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ ಸಿನಿಮಾ ಇದ್ದಂತೆ ಅಂದು ಈ ಚಿತ್ರವು ಕನ್ನಡ ಸೇರಿದಂತೆ ಬರೋಬ್ಬರಿ ಐದು ಭಾಷೆಗಳಲ್ಲಿ ಬಿಡುಗಡೆಯಾಗಿತ್ತು. ಹೀಗಾಗಿ rajkumar ಅವರು ಭಾರತದ ಎಲ್ಲ ಸಿನಿಮಾ ಪ್ರೇಕ್ಷಕರಿಗೆ ಪರಿಚಿತರಾಗಿರಲು ಸಾಧ್ಯವಾಗಿತ್ತು. ಶಂಕರ್ ಗುರು ಸಿನಿಮಾದಲ್ಲಿ ಮೂರು ವಿಭಿನ್ನ ಪಾತ್ರಗಳನ್ನು ಮಾಡುವುದರ ಮೂಲಕ ನಟ rajkumar ಅವರು ತಾವು ಅದೆಷ್ಟು ಸಮರ್ಥ ನಟ ಎಂಬುದನ್ನು ನಿರೂಪಿಸಿದ್ದರು. ಜೊತೆಗೆ ಈ ಚಿತ್ರವನ್ನು ನಿರ್ಮಾಣ ಮಾಡುವ ಮೂಲಕ ಪಾರ್ವತಮ್ಮ rajkumar ಅವರು ನಿರ್ಮಾಪಕಿಯ ಸಾಕಷ್ಟು ಯಶಸ್ಸು ಸಾಧಿಸಿದರು. ಶಂಕರ್ ಗುರು ಸಿನಿಮಾದಲ್ಲಿ ಅಂದು ಮಾಡಿದ ತಂತ್ರಗಾರಿಕೆಯನ್ನು ಇಂದಿನ ಸಿನಿಮಾ ನಿರ್ದೇಶಕರು ಕೂಡ ಮೂಗಿನ ಮೇಲೆ ಬೆರಳಿಟ್ಟುಕೊಂಡು ನೋಡುತ್ತಾರೆ. ಒಟ್ಟಿನಲ್ಲಿ ಹೇಳಬೇಕೆಂದರೆ rajkumar ಅವರು ತ್ರಿಬಲ್ ರೋಲ್ನಲ್ಲಿ ನಟಿಸಿದ್ದ ಶಂಕರ್ ಗುರು ಸಿನಿಮಾ ಅಂದು ಬ್ಲಾಕ್ ಬಸ್ಟರ್ ದಾಖಲಿಸಿದ್ದು ಮಾತ್ರವಲ್ಲ, ಕನ್ನಡ ಸಿನಿಮಾ ಇಂಡಸ್ಟ್ರಿಯ ತಾಕತ್ತನ್ನು ಇಡೀ ಭಾರತಕ್ಕೆ ತೋರಿಸಿಕೊಟ್ಟಿತು. rajkumar ಸಿನಿಮಾಗಳಿಗೆ ಸ್ವತಃ ಪಾರ್ವತಮ್ಮನವರೇ ನಿರ್ಮಾಪಕರಾಗಿ ಇರುವ ಮೂಲಕ ಇಡೀ ತಂಡಕ್ಕೆ ಶ್ರೀರಕ್ಷೆ ದೊರಕಿತ್ತು. ಹೀಗಾಗಿಯೇ rajkumar ಸಿನಿಮಾಗಳ ಕತೆ, ಪಾತ್ರವರ್ಗ, ಸಿನಿಮಾ ತಂಡ ಎಲ್ಲವೂ ಅಂದುಕೊಂಡಂತೆ ಕಾರ್ಯನಿರ್ವಹಿಸಿ ರಾಜ್ ಹಾಗೂ ಅವರ ಕುಟುಂಬದ ಮಹಾನ್ ಬೆಳವಣಿಗೆಗೆ ಕಾರಣವಾಯಿತು ಎನ್ನಬಹುದು. rajkumar ನಟನೆಯ ಶಂಕರ್ ಶಾರದಾ ಸಂಗೀತ ನಾಟಕ ಮಂಡಳಿ ಕನಕಪುರದಲ್ಲಿ ಸಂಪತ್ತಿಗೆ ಸವಾಲು ನಾಟಕವನ್ನು ಪ್ರದರ್ಶನ ಮಾಡುತ್ತಿತ್ತು. ಆ ನಾಟಕದ ಬಗ್ಗೆ rajkumar ಕೇಳಿದ್ದರು. ಅವರು ಹೋಗಿ ನಾಟಕ ನೋಡಿದರು. ಅವರಿಗೆ ಈ ನಾಟಕ ಸಾಕಷ್ಟು ಇಷ್ಟವಾಯಿತು. ಅದನ್ನು ಸಿನಿಮಾ ಮಾಡೋ ನಿರ್ಧಾರಕ್ಕೆ ಬಂದರು. rajkumar ನಟನೆಯ ಸಂಪತ್ತಿಗೆ ಸವಾಲ್ ಸಿನಿಮಾ ಬಿಡುಗಡೆಯಾಗಿದ್ದು ಒಂದು ಸಾವಿರ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ. ಈ ಸಿನಿಮಾ ಅಂದಿನ ಕಾಲಕ್ಕೆ ದೊಡ್ಡ ಮಟ್ಟದಲ್ಲಿ ಗೆಲುವು ಕಂಡಿತ್ತು. ಎ ವಿ ಶೇಷಗಿರಿ ರಾವ್ ಅವರು ಈ ಚಿತ್ರವನ್ನು ನಿರ್ದೇಶನ ಮಾಡಿದರು. rajkumar, ಮಂಜುಳಾ, ವಜ್ರಮುನಿ ಮೊದಲಾದವರು ಈ ಸಿನಿಮಾದಲ್ಲಿ ನಟಿಸಿದ್ದರು. ಈ ಚಿತ್ರದ ಹಾಡುಗಳ ಧ್ವನಿ ಸುರುಳಿಗಿಂತ ಸಂಭಾಷಣೆಗಳ ಧ್ವನಿ ಸುರುಳಿಯೇ ಪ್ರಸಿದ್ಧಿಯನ್ನು ಪಡೆಯಿತು.
ಈ ಚಿತ್ರ ಆರಂಭ ಆಗಿದ್ದು ಹೇಗೆ ಎನ್ನುವ ಬಗ್ಗೆ ಇಲ್ಲಿದೆ ವಿವರ. ಶಾರದಾ ಸಂಗೀತ ನಾಟಕ ಮಂಡಳಿ ಕನಕಪುರದಲ್ಲಿ ಸಂಪತ್ತಿಗೆ ಸವಾಲು ನಾಟಕವನ್ನು ಪ್ರದರ್ಶನ ಮಾಡುತ್ತಿತ್ತು. ಆ ನಾಟಕದ ಬಗ್ಗೆ rajkumar ಕೇಳಿದ್ದರು. ಅವರು ಹೋಗಿ ನಾಟಕ ನೋಡಿದರು. ಅವರಿಗೆ ಈ ನಾಟಕ ಸಾಕಷ್ಟು ಇಷ್ಟವಾಯಿತು. ಅದನ್ನು ಸಿನಿಮಾ ಮಾಡೋ ನಿರ್ಧಾರಕ್ಕೆ ಬಂದರು. ಈ ಬಗ್ಗೆ ಅವರು ಶಾರದಾ ಸಂಗೀತ ನಾಟಕ ಮಂಡಳಿಯ ಮಾಲೀಕ ಬಸವರಾಜಪ್ಪ ಅವರಿಗೆ ಮತ್ತು ನಾಟಕ ರಚನಾಕಾರ ಪಿ ಬಿ ದುತ್ತರಗಿ ಅವರ ಬಳಿ ಈ ಬಗ್ಗೆ ಚರ್ಚಿಸಿ ಅವರನ್ನು ಒಪ್ಪಿಸಿದರು. ಇದೇ ಹೆಸರಲ್ಲಿ ಸಿನಿಮಾ ಕೂಡ ಮಾಡಲಾಯಿತು. ಈ ಸಿನಿಮಾ ತೆಲುಗು, ತಮಿಳು ಹಾಗೂ ಮಲಯಾಳಂ ಭಾಷೆಗಳಿಗೂ ರಿಮೇಕ್ ಆಗಿದೆ. ಯಾವ ನಾಯಿಗೆ ಬೇಕೋ ಯಾವ ನಾಯಿಗೆ ಬೇಕೋ ನಿನ್ನವಣ, ಬೇವರ್ಸಿ, ಹಳೆ ಬೇವರ್ಸಿ, ಬಿಕನಾಸಿ, ದರ್ವೇಸಿ ರೀತಿಯ ಡೈಲಾಗ್ಗಳು ದೊಡ್ಡ ಮಟ್ಟದಲ್ಲಿ ಜನಪ್ರಿಯತೆ ಪಡೆದವು. ಪಕ್ಕಾ ಹಳ್ಳಿ ಸೊಗಡಿನ ಕತೆಗೆ ಹಳ್ಳಿ ಸೊಗಡಿನ ಸಂಭಾಷಣೆಯನ್ನು ಬರೆದಿದ್ದರು ಚಿ ಉದಯ್ ಶಂಕರ್. ಸಂಪತ್ತಿಗೆ ಸವಾಲ್ ಚಿತ್ರದ ಯಾರೇ ಕೂಗಾಡಲಿ ಊರೇ ಹೋರಾಡಲಿ ಹಾಡಿಗೆ ಈಗಲೂ ಬೇಡಿಕೆ ಇದೆ. ಈ ಹಾಡು ಬಂದು ಐವತ್ತು ವರ್ಷ ಆದರೂ ಈಗಲೂ ಅನೇಕ ಕೇಳುಗರ ಫೇವರಿಟ್ ಎನಿಸಿಕೊಂಡಿದೆ. ಈ ಹಾಡಿನ ಮೂಲಕ ಡಾ rajkumar ಅವರು ಪೂರ್ಣ ಪ್ರಮಾಣದ ಹಿನ್ನೆಲೆ ಗಾಯಕರಾಗಿ ರೂಪುಗೊಂಡರು. ಆ ಬಳಿಕ ಹಲವು ಹಾಡುಗಳನ್ನು ಹಾಡಿದರು. ಅಂದು ನ್ಯೂ ಡೆಲ್ಲಿ ಸಿನಿಮಾದ ಡಬ್ಬಿಂಗ್ ನಡೆಯುತ್ತಿತ್ತು. ಹೊರಗಡೆ ಒಬ್ಬ ವ್ಯಕ್ತಿ ಸಿಗರೇಟ್ ಸೇದುತ್ತಲೇ ಇದ್ದರು. ಅಷ್ಟರಲ್ಲಿ ಪರಮೇಶ್ವರನ ಗೆಟಪ್ ಧರಿಸಿದ್ದ ವ್ಯಕ್ತಿ ಈ ಸಿಗರೇಟ್ ಪ್ರೇಮಿಯನ್ನ ಗಮನಿಸಿದರು. ಒಮ್ಮೆ ಸುಂದರವಾದ ಸ್ಮೈಲ್ ಕೊಟ್ಟರು. ನಮಸ್ಕಾರ ಹೇಳಿದರು. ಅದನ್ನ ಗಮನಿಸಿದ ಆ ಸಿಗರೇಟ್ ಸೇದೋ ವ್ಯಕ್ತಿ ಒಮ್ಮೆ ಸ್ಟೈಲ್ ಆಗಿಯೇ ರಿಯಾಕ್ಟ್ ಮಾಡಿದರು. ಅಷ್ಟರಲ್ಲಿ ಈಶ್ವರನ ಪಾತ್ರಧಾರಿ ಅಲ್ಲಿಂದ ಹೊರಟು ಹೋದ್ರು. ಆದರೆ ಇದು ಎರಡನೇ ದಿನವೂ ಮುಂದುವರೆಯಿತು. ಆ ಪರಮೇಶ್ವರನ ಪಾತ್ರಧಾರಿ ಮತ್ತೆ ಬಂದ್ರು. ನೀವು ಕಲಾವಿದರೇ, ಸಿಗರೇಟ್ ಸೇದಬಾರದು, ಡಬ್ಬಿಂಗ್ ಮಾಡೋಕೆ ಆಗೋದಿಲ್ಲ, ಧ್ವನಿ ಹಾಳಾಗಿ ಹೋಗುತ್ತದೆ, ಹೀಗೆ ಹೇಳಿ ಅಲ್ಲಿಂದ ಹೊರಟು ಹೋದ್ರು. ಆದರೆ ಹಾಗೇ ಹೇಳಿದ ವ್ಯಕ್ತಿ ಯಾರು ಗೊತ್ತೇ? ಅದು rajkumar. ಬುದ್ಧಿ ಹೇಳಿಸಿಕೊಂಡ ಆ ಸಿಗರೇಟ್ ಪ್ರಿಯ ಮತ್ಯಾರು ಗೊತ್ತಾ? ಅದು ಬೇರೆ ಯಾರೂ ಅಲ್ಲ, sihi kahi chandru. ಇವರ ಇನ್ನಷ್ಟು ಮಾಹಿತಿ ಇಲ್ಲಿದೆ. ಆ ದಿನದಿಂದ ಸಿಗರೇಟ್ ಸೇದಲೇ ಇಲ್ಲ ಎಂದ sihi kahi chandru. sihi kahi chandru ಹೇಳಿದ ರಾಜ್ ಮುಖಾಮುಖಿ ಕ್ಷಣ. rajkumar ತುಂಬಾನೇ ಸರಳ ನೋಡಿ ಎಂದು ಸೂಪರ್ ಸ್ಟಾರ್ಗಿರಿ ತೋರಲೇ ಇಲ್ಲ. ಎಷ್ಟು ಸಾಧ್ಯವೋ ಅಷ್ಟು ಸರಳವಾಗಿಯೇ ಇದ್ದು ಹೋದವರು. ಹಾಗಿರೋ ಕಾಲಕ್ಕೇನೆ ಸಿನಿಮಾದವರಿಗೆ ಒಬ್ಬ ಆದರ್ಶ ಕಲಾವಿದನಾಗಿಯೇ ಉಳಿದಿದ್ದಾರೆ. ಹಾಗೆ ಒಬ್ಬೊಬ್ಬ ಕಲಾವಿದನಿಗೂ ಒಂದೊಂದು ರೀತಿ rajkumar ಕಾಣಿಸಿಕೊಂಡಿದ್ದಾರೆ. ಈ ಮೂಲಕ ರಾಜ್ ಎಷ್ಟು ಗ್ರೇಟ್ ಅನ್ನೋದು ತಿಳಿಯುತ್ತದೆ. ಹಾಗೆ ರಾಜ್ ಜೊತೆಗಿನ ವಿಶೇಷ ಭೇಟಿಗಳನ್ನ ಅನೇಕ ಕಲಾವಿದರು ತಮ್ಮದೇ ರೀತಿಯಲ್ಲಿಯೇ ಹೇಳಿಕೊಂಡಿದ್ದಾರೆ. ಆದರೆ sihi kahi chandru ಕತೆ ಏನು ಅನ್ನೋದು ತಿಳಿದಿದೆ.
ಈಗಾಗಲೇ ಮೇಲೆದಂತೆ sihi kahi chandru ಸಿಗರೇಟ್ ಸೇದುತ್ತಲೇ ರಾಜ್ಗೆ ರಿಯಾಕ್ಟ್ ಮಾಡಿರೋದನ್ನ ತಾವೇ ಹೇಳಿಕೊಂಡಿದ್ದಾರೆ. ಸಿಗರೇಟ್ ಸೇದಬಾರ್ದು, ಧ್ವನಿ ಕೆಡುತ್ತದೆ ಎಂದ ರಾಜ್. ಸಿಗರೇಟ್ ಸೇದುತ್ತಿದ್ದ sihi kahi chandru ಅವರನ್ನು ನೋಡಿಯೇ ಮರುದಿನ ರಾಜ್ ಹೇಳಿಯೇ ಬಿಟ್ಟರು. ನೀವು ಒಬ್ಬ ಕಲಾವಿದರು ಅಲ್ವೇ? ಟಿವಿಯಲ್ಲಿ ಕೆಲಸ ಮಾಡ್ತೀರಿ ಅಲ್ವೇ? ಹೀಗೆ ಕೇಳಿದ ಪ್ರಶ್ನೆಗಳಿಗೆ sihi kahi chandru ಉತ್ತರ ಕೊಟ್ಟರು. ಹೌದು, ನಾನು ಸಿಹಿಕಹಿ ಅನ್ನೋ ಸೀರಿಯಲ್ ಮಾಡುತ್ತಿದ್ದೇನೆ. ಇದೀಗ ನ್ಯೂ ಡೆಲ್ಲಿ ಚಿತ್ರದ ಡಬ್ಬಿಂಗ್ ನಡೆಯುತ್ತಿದೆ. ಡಬ್ಬಿಂಗ್ ಮಾಡುತ್ತಿದ್ದೇನೆ ಅಂತಲೇ ಹೇಳಿದರು. ಆದರೆ ರಾಜ್ ಹೇಳಿದ್ರು, ಡಬ್ಬಿಂಗ್ ಮಾಡೋವಾಗ ಸಿಗರೇಟ್ ಸೇದಬಾರ್ದು, ಅದರಿಂದ ಧ್ವನಿ ಹಾಳಾಗಿ ಹೋಗುತ್ತದೆ ಅಂತ ಬುದ್ಧಿ ಹೇಳಿದ್ರು. ಅದನ್ನ ತುಂಬಾನೇ ಸೀರಿಯಸ್ ಆಗಿ ತೆಗೆದುಕೊಂಡ sihi kahi chandru ಒಂದು ನಿರ್ಧಾರಕ್ಕೆ ಬಂದ್ರು. ಆ ನಿರ್ಧಾರ ಏನು ಅನ್ನೋದು ಇಲ್ಲಿದೆ. ಆ ದಿನದಿಂದ ಸಿಗರೇಟ್ ಸೇದಲೇ ಇಲ್ಲ ಎಂದ sihi kahi chandru. rajkumar ಬುದ್ಧಿ ಹೇಳಿದ್ಮೇಲೆ ಐನೂರ ಚಿತ್ರಗಳನ್ನ ಮಾಡಿದ್ದೇನೆ. ಒಂದೇ ಒಂದು ದಿನ ಸಿಗರೇಟ್ ಸೇದಲಿಲ್ಲ, ಡಬ್ಬಿಂಗ್ ದಿನ ಅಂತೂ ಮುಟ್ಟೋಕೆ ಹೋಗಿಲ್ಲ ಅಂತಲೇ sihi kahi chandru ಹೇಳಿದ್ದಾರೆ. sihi kahi chandru ತಮ್ಮ ಈ ಒಂದು ವಿಶೇಷ ಅನುಭವನ್ನ ಹಂಚಿಕೊಂಡಿದ್ದು ಎಲ್ಲಿ ಅಂತಿರೋ? ಹೌದು, ಆರ್ಜೆ ರಶ್ಮಿ ಈಗೊಂದು ಶೋ ಮಾಡುತ್ತಿದ್ದಾರೆ. ಇದಕ್ಕೆ ಜಸ್ಟ್ ಕ್ಯೂರಿಯಸ್ ಅನ್ನುವ ಹೆಸರಿಟ್ಟಿದ್ದಾರೆ. ಇದರಲ್ಲಿ ಎಲ್ಲರ ಸಂದರ್ಶನ ಮಾಡುತ್ತಾರೆ. ಹಾಗೆ sihi kahi chandru ಸಂದರ್ಶನ ಮಾಡಿದ್ದಾರೆ. ಅದೇ ಸಂದರ್ಶನದಲ್ಲಿಯೇ sihi kahi chandru ಇದೆಲ್ಲವನ್ನ ಹೇಳಿಕೊಂಡಿದ್ದಾರೆ ಅಂತಲೇ ಹೇಳಬಹುದು. ಅಂದು ನ್ಯೂ ಡೆಲ್ಲಿ.